ಅವನ ಒಂದು ಕೂಗಿಗೆ ಅಸಂಖ್ಯಾತ ರೈತರು ಹೊಲಗದ್ದೆಗಳಿಂದ ಎದ್ದು ಬಂದರು. ವಿಧಾನಸೌಧ, ಡಿಸಿ ಕಚೇರಿಗಳು ನಡುಗಿದವು. ಅವನ ಹಸಿರು ಟೋಪಿಗೆ ಕೊಬ್ಬಿದ್ದ ಭ್ರಷ್ಟರು ಬೆದರಿ ಕುಂತರು, ಬಾಗಿದ್ದ ರೈತರು ಎದ್ದು ನಿಂತರು. ಅವನ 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 ಅವನ. ಅವನ ಗುಂಡಿಗೆಯ ಮುಂದೆ ಸರಕಾರದ ಗುಂಡುಗಳು, ಪೊಲೀಸರ ಲಾಠಿಗಳು ಮಂಡಿಯೂರಿದವು. ಅವನ ಬಳಿಬಾರು ಕೋಲು ಸದಾ ಇರುತ್ತಿತ್ತು, ಸರಕಾರಗಳಿಗೆ ಅದು ಆಗಾಗ ಚಳಿ ಬಿಡಿಸುತ್ತಿತ್ತು. ಅವನಿಗೊಂದು ಹೆಸರು ಇತ್ತು, ದೇಶದ ಜನರಿಗೆ ಅದು ಬಾಯಿ ಪಾಠವೂ ಆಗಿತ್ತು. ಅದು ಹೀಗಿತ್ತು.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.